K R S ಡ್ಯಾಂಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಎಂಬ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹದೇವಪ್ಪ ಅವರ ಹೇಳಿಕೆಗೆ ಬಿ ವೈ ವಿಜಯೇಂದ್ರ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ಮೈಸೂರು ರಾಜ ಮನೆತನದ ಬಗ್ಗೆ ಮೊದಲಿಂದಲೂ ಕೂಡ ಅಸಡ್ಡೆ. ಮೊನ್ನೆ ಮೊನ್ನೆ ಎಲ್ಲ ಯತೀಂದ್ರ ಸಿದ್ದರಾಮಯ್ಯ ಅವರು ಮೈಸೂರು ಮಹಾರಾಜರಿಗಿಂತ ಗ್ರೇಟು ನಮ್ಮ ತಂದೆ ಅಂತ ಹೇಳಿಕೆಯನ್ನ ಕೊಟ್ಟು ವಿವಾದ ಮೈಮೇಲೆ ಎಳ್ಕೊಂಡಿದ್ರು. ಈಗ ಸಚಿವ ಮಹದೇವಪ್ಪ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷರು. ನಾಲ್ವಡಿಯವರಿಗಿಂತಲೂ ತಮ್ಮ ತಂದೆ ಮಿಗಿಲು ಎಂದಿದ್ರು ವಿಧಾನ ಪರಿಷತ್ನ ಕಾಂಗ್ರೆಸ್ ಸದಸ್ಯ ಯತೀಂದ್ರ ಅವರು ಹೇಳ್ಕೊಂಡಿದ್ರು ಈ ವಿಚಾರ. ಈಗ ಸಿಎಂನ ಹಿಂಬಾಲಕ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಕೆಆರ್ಎಸ್ಗೆ ಮೊದಲು ಅಡಿಪಾಯ ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ. ಎಚ್ ಸಿ ಮಹದೇವಪ್ಪ ರಾಜರ ಕೊಡುಗೆ ಬಗ್ಗೆ ಅಪಮಾನ ಅಪಮಾನ ಮಾಡಿದ್ದಾರೆ. nalvadi krishnaraja wadiyar ಪರಿಶ್ರಮದ ಫಲವೇ ಕೆಆರ್ಎಸ್. ಐತಿಹಾಸಿಕ ದಾಖಲೆಗಳಿವೆ, ತ್ಯಾಗ ಕೊಡುಗೆಗಳ ಹೆಗ್ಗಳಿಕೆ ಇದೆ, ನೂರಾರು ಮಹನೀಯರ ಪರಿಶ್ರಮದ ಬೆವರಿನ ಕಥೆ ಇದೆ. ಟಿಪ್ಪು ಕೆಆರ್ಎಸ್ ಅಣೆಕಟ್ಟು ಕಟ್ಟಲು ಪ್ರಯತ್ನಿಸಿದ್ದ ಅಂತ ಅವರು ಹೇಳಿದ್ದಾರೆ. ಯಾವುದಾದ್ರೂ ದಾಖಲೆ ಇದ್ರೆ ಅದನ್ನ ಬಿಡುಗಡೆ ಮಾಡಲಿ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಬಿ ವೈ ವಿಜಯೇಂದ್ರ ಅವರು. ಮೊನ್ನೆ ಯತೀಂದ್ರ ಅವರು ಹೇಳಿದಂಥ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸ ಆಗಿತ್ತು. ಅವರು ಕೂಡ ಅನಗತ್ಯ ವಿವಾದವನ್ನು ಮೈಮೇಲೆ ಹೇಳ್ಕೊಂಡಿದ್ರು. ಈಗ ಏನಾದರೂ ದಾಖಲೆಗಳಿದ್ರೆ ನೀವು ರಿಲೀಸ್ ಮಾಡಿ. ಯಾಕಂತಂದರೆ ಅವರು ಹೇಳಿದರು, ಈ ಕೆ ಆರ್ ಎಸ್ನ ಗೇಟ್ ಏನಿದೆ ಅಲ್ಲಿರುವಂಥ ಗೇಟ್ನಲ್ಲೇ ಅದನ್ನು ಮೆನ್ಷನ್ ಮಾಡಿದ್ದಾರೆ, ಮೊದಲ ಅಡಿಗಲ್ಲು ಹಾಕಿದ್ದಾನೆ ಟಿಪ್ಪು ಸುಲ್ತಾನ್, ಆ ವಿಚಾರ ಹೇಳೋದಕ್ಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ ಅನ್ನುವಂಥ ಮಾತನ್ನ ಮಹದೇವಪ್ಪ ಅವರು ಹೇಳಿದ್ದಾರೆ. ಈಗ ಯಾವುದಾದ್ರೂ ದಾಖಲೆ ಇದ್ರೆ ನೀವು ಬಿಡುಗಡೆ ಮಾಡಿ ಅಂತ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಎಚ್ ಸಿ ಮಹದೇವಪ್ಪ ಅವರ ಹೇಳಿಕೆಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನೋಡಿ, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಮಾತಿಗೆ ಆರ್ ಅಶೋಕ್ ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಕೆಆರ್ಎಸ್ ಜಲಾಶಯಕ್ಕೆ ಮತಾಂಧ ಟಿಪ್ಪು ಸುಲ್ತಾನ್ನ ಹೆಸರಿಟ್ಟು ಟಿ ಎಸ್ ಡ್ಯಾಮ್ ಅಂತ ಮರುನಾಮಕರಣ ಮಾಡುವಂತ ಹುನ್ನಾರ ನಡೀತಾ ಇದೆ. ಈಗೇನ್ ಕೆ ಆರ್ ಎಸ್ ಇದೆ ಅದನ್ನ ಟಿ ಎಸ್ ಡ್ಯಾಮ್ ಅಂತ, ಅಂದ್ರೆ ಟಿಪ್ಪು ಸುಲ್ತಾನ್ ಡ್ಯಾಮ್ ಅಂತ ಮರುನಾಮಕರಣ ಮಾಡೋದಕ್ಕೆ ಹುನ್ನಾರ ನಡೀತಾ ಇದೆ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ನೋಡಿ, ಅದಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ ಕೂಡ ಹಾಕಿದ್ದಾರೆ. ಕೆ ಆರ್ ಎಸ್ ಜಲಾಶಯಕ್ಕೆ ಮತಾಂಧ ಟಿಪ್ಪು ಸುಲ್ತಾನನ ಹೆಸರಿಟ್ಟು ಟಿ ಎಸ್ ಜಲಾಶಯ ಅಂತ ಮರುನಾಮಕರಣ ಮಾಡುವ ಹುನ್ನಾರ ನಡೀತಾ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಒಂದು ಕಡೆ ಈ ವಿಚಾರ ಹೇಳೋದಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಆಮೇಲೆ ಮೊನ್ನೆ ಮೊನ್ನೆ ಅಷ್ಟೇ ಯತೀಂದ್ರ ಅವರು ಕೂಡ ಹೇಳಿದರು, ಅವರು ಕೂಡ ರಾಜರಿಗೆ ಅವಮಾನ ಮಾಡುವಂಥ ನಿಟ್ಟಿನಲ್ಲಿ ಮಾತಾಡಿದ್ರು ಅಂತೇಳಿ ವಿಪಕ್ಷಗಳು ಮುಗಿಬಿದ್ದಿದ್ವು. ಅದರ ಬೆನ್ನಲ್ಲೇನೆ ಈಗ ಸಿ ಎಂ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂಥ ಎಚ್ ಸಿ ಮಹದೇವಪ್ಪ ಅವರು ಎಗೇನ್ ವಿವಾದದ ಕಿಡಿ ಹೊತ್ತಿಸಿದ್ದಾರೆ. ಅದು ರಾಜರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದರೆ ಮೈಸೂರಿನ ಮಹಾರಾಜರು ರಾಜ್ಯಕ್ಕಾಗಿ, karnataka ಕ್ಕಾಗಿ ಎಷ್ಟೆಲ್ಲ ಕೊಡುಗೆ ಕೊಟ್ಟಿದ್ದಾರೆ, ಅವರ ಪರಿಶ್ರಮ ಎಂಥದ್ದು ಎಲ್ಲ ಕೂಡ ಗೊತ್ತಿದೆ. ಆದರೂ ಕೂಡ ಈ ವಿಚಾರ ಹೇಳಿದ್ದಾರೆ. ಎಚ್ ಸಿ ಮಹದೇವಪ್ಪ ಅವರ ಹೇಳಿಕೆಯ ಬೆನ್ನಲ್ಲೇನೆ ಸಾಲು ಸಾಲು ನಾಯಕರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಅಶ್ವಥ್ ನಾರಾಯಣ್ ಅವರು ಖಂಡಿಸಿದ್ದಾರೆ ಹೇಳಿಕೆಯನ್ನ. ಕೆ ಆರ್ ಎಸ್ ಕಟ್ಟಿರೋದು nalvadi krishnaraja wadiyar ಅವರು. ರಾಜರ ತ್ಯಾಗ, ಸೇವೆ, ಸಾಮಾಜಿಕ ನ್ಯಾಯ, ಅಭಿವೃದ್ಧಿ ಇದೆಲ್ಲವೂ ಕೂಡ ಅಪಾರ. ನಾಲ್ವಡಿಯವರ ಕಾರ್ಯದಲ್ಲಿ ಎಳ್ಳಷ್ಟು ಕೂಡ ಟಿಪ್ಪು ಸುಲ್ತಾನ್ ಮಾಡಿಲ್ಲ. ಟಿಪ್ಪು ಸತ್ತ ಶತಮಾನದ ನಂತರ ಕೆ ಆರ್ ಎಸ್ ನಿರ್ಮಾಣ ಆರಂಭ ಆಯಿತು. ಸಚಿವ ಎಚ್ ಸಿ ಮಹದೇವಪ್ಪ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ ಹಾಗಾದರೆ? ಸಚಿವ ಮಹದೇವಪ್ಪನವರೇ, ಜನರ ದಾರಿಯನ್ನ ತಪ್ಪಿಸಬೇಡಿ. ರಾಜ್ಯಕ್ಕೆ ನಿಮ್ಮ ಕೊಡುಗೆ ಏನಂತ ಮೊದಲು ಹೇಳಿ ನೀವು, ಆಮೇಲೆ ಈ ವಿಚಾರ ಎಲ್ಲ ಹೇಳಿ. ಓಲೈಕೆ, ಸಮಾಜ ಒಡೆಯುವ ಕೆಲಸವೇ ನಿಮ್ಮ ಕೊಡುಗೆ ಅಂತೇಳಿ ಅವರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯಕ್ಕೆ ಮೊದಲು ನೀವೇನು ಕೊಡುಗೆ ಕೊಟ್ಟಿದ್ದೀರಿ ಅದನ್ನು ಹೇಳಬೇಕು. ಟಿಪ್ಪು ಸುಲ್ತಾನು ಅಡಿಗಲ್ ಹಾಕಿದ್ದು ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಏನು ಹೇಳಕ್ ಹೊರಟಿದ್ದೀರಾ? ಯಾಕೆ ಜನರು ದಾರಿ ತಪ್ಪಿಸ್ತಾ ಇದ್ದೀರಾ? ಕೆ ಆರ್ ಎಸ್ ಕಟ್ಸಿರೋದು ಯಾರು? nalvadi krishnaraja wadiyar ಅವರು. ರಾಜರ ತ್ಯಾಗ, ಸೇವೆ, ಸಾಮಾಜಿಕ ನ್ಯಾಯ, ಅಭಿವೃದ್ಧಿ ಇದೆಲ್ಲ ಕೂಡ ಈ ಹಿಂದೆ ಯತೀಂದ್ರ ಅವರು ಹೇಳದಂಥ ಸಂದರ್ಭದಲ್ಲೇನೆ ಎಳ್ಳಷ್ಟು ಕೂಡ ಟಿಪ್ಪು ಸುಲ್ತಾನ್ ಮಾಡಿಲ್ಲ ರಾಜರಿಗೆ ಸರಿಸಮಾನಾಗಿ.